ಇಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು DK Shivakumar ಅವರು ಬಂದ ನಂತರ ರಾಜಕೀಯ ಬೆಳವಣಿಗೆಗಳು ಯಾವ ತರ ಆಗ್ತಾ ಇದೆ ಸರ್? ಈಗ ನಿಮ್ಮ ಮುಂದಿನ ನಡೆ ಏನಿರುತ್ತೆ ಸರ್ ಪಕ್ಷ ಕಟ್ಟೋದ್ರಲ್ಲಿ?
ಪಕ್ಷ ಕಟ್ಟೋದ್ರಲ್ಲಿ ಸಕ್ರಿಯವಾಗಿ ನಾವು ಕಟ್ಟಂತ ಕೆಲಸನೇ ಮಾಡ್ತಾ ಇದೀವಿ. ನಾವೆಲ್ಲೂ ಪಕ್ಷಕ್ಕೆ ಮುಜುಗರ ಆಗಂಥದ್ದು ಏನೂ ಮಾಡಲಿಲ್ಲ. ಈಗ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ದೊಡ್ಡ ಮಟ್ಟದ ಕಾರ್ಯಕ್ರಮ, ರಾಜ್ಯದ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಬರ್ತಾರೆ ಅಂತ ವಿಚಾರ ನಮ್ಗೆ ಗೊತ್ತಾಗ್ತಿದ್ದಂಗೆ ನಾವೆಲ್ಲನೂ ಸಹ ಸಂಘಟಿಸಂಥದ್ದು, ಜನ ಸೇರ್ಸಂಥದ್ದು, ಮತ್ತೆ ಕಾರ್ಯಕ್ರಮಗಳ ಬಗ್ಗೆ ಎಲ್ಲ ಕಡೆ ವಿಚಾರ ಮಾಡೋಂಥದ್ದು, ಕಾರ್ಯಕ್ರಮ ಯಶಸ್ವಿ ಆಗಂತ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡೋಂಥದ್ದು. ಆ ನಿಟ್ಟಿನಲ್ಲಿ 24ರ ದಿನಾಂಕ ಏನಿತ್ತು ಕಾರ್ಯಕ್ರಮ ಬಹಳಷ್ಟು ಯಶಸ್ಸು ಸಿಕ್ತು. ನಮ್ಮ ಜಿಲ್ಲೆಯಲ್ಲಿ ದೊಡ್ಡ ಮಟ್ಟದ ಕಾರ್ಯಕ್ರಮ ಆಯಿತು, ಒಂದು ಐತಿಹಾಸಿಕ ಕಾರ್ಯಕ್ರಮ ಆಯಿತು. ಆ ನಿಟ್ಟಿನಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು, ಬಂಧುಗಳು, ಸಾರ್ವಜನಿಕರು ಎಲ್ಲರೂ ಸಹ ಒಗ್ಗೂಡಿ ಕಾರ್ಯಕ್ರಮನ ಯಶಸ್ಸು ಮಾಡಿದ್ದು, ಎಲ್ರಿಗೂ ಸಹ ಒಳ್ಳೆಯ ಸಂದೇಶ ಕ್ಯಾರಿ ಆಗಿದೆ.
ಸರ್, ಸಾದ್ಲಿಯಲ್ಲಿ ಒಂದು VSSN ಬ್ಯಾಂಕ್ಗೆ ರಾಜೇಗೌಡರು ಮತ್ತೆ ನೀವು ಒಂದಾಗಿ ಅಲ್ಲಿ ಚುನಾವಣೆ ಎದುರಿಸ್ರಿ ಅಂತ ಹೇಳಿದ್ರು. ಆದ್ರೂ 12ಕ್ಕೆ 10 JDS ಗೆಲುವಾಗುತ್ತೆ, 2 ತಮ್ಮ ಕಡೆ ಕಾಂಗ್ರೆಸ್ ಬರುತ್ತೆ. ಯಾಕೆ ಸರ್, ಯಾಕೆ ಏನಾಯ್ತು ಸರ್ ಅಲ್ಲಿ?
ನೋಡಿ, ಇದು ಪ್ರಜಾಪ್ರಭುತ್ವ. ಚುನಾವಣೆಗಳಂತ ಆದಾಗ ಅಲ್ಟಿಮೇಟು ಚುನಾವಣೆಯಲ್ಲಿ ಗೆಲುವು ಸಿಗ್ಬೇಕಾದ್ರೆ ಮತದಾರರ ಒಲವು ಯಾರ ಕಡೆ ಇರ್ತದೆ ಅವ್ರಿಗೆ ಆಗ್ತದೆ. ಈ ಮತದಾರರು ನಮ್ಮ ಅಭ್ಯರ್ಥಿಗಳನ್ನ ಸ್ಪಂದಿಸ್ಲಿಲ್ಲ, ಬೇರೆಯವ್ರನ್ನ ಅಪ್ಕೊಂಡಿದ್ದಾರೆ. ಅದಕ್ಕೆ ನಾವು ಅದಕ್ಕೆ ಗೌರವ ಕೊಡ್ಲೇಬೇಕಲ್ಲ. ಅವ್ರು ಗೆದ್ದಿದ್ದಾರೆ, ನಾವು ಸೋತಿದ್ದೀವಿ, ಅದು ಒಪ್ಕೊಬೇಕು. ಏನ್ ತಪ್ಪುಗಳಾಗಿದೆ ಅದನ್ನ ಬಂದು ನಮ್ಮ ಲೀಡರ್ಸ್ಗೆಲ್ಲ ಹೇಳಿದೀವಿ, ಅದನ್ನೆಲ್ಲ ಸರಿಪಡಿಸ್ಕೊಬೇಕು, ಮುಂದಿನ ದಿನಗಳಲ್ಲಿ ಗೆಲ್ಲಂತದ್ದಾಗಬೇಕು, ಪಕ್ಷ ಕಟ್ಟಬೇಕು ಅಂತ ತಿಳಿಸಿರ್ತೀವಿ. ಹಾಗಾಗಿ ಎಲ್ಲ ಒಂದ್ ಕಡೆ ರಾಜೀವ್ ಗೌಡ್ರು, ಪುಟ್ಟು ಆಂಜಿನಪ್ಪ ಜೊತೆಯಾಗಿ ಕೆಲಸ ಮಾಡಿದ್ರು ಸಹ ನಾವು ಬ್ಯಾಂಕ್ ಚುನಾವಣೆ ಸೋತಿದ್ದೀವಿ ಅಂದ್ರೆ ಇನ್ನೊಂದಷ್ಟು ಎಲ್ಲ ನ್ಯೂನ್ಯತೆಗಳು, ತಪ್ಪುಗಳಿದೆ, ಅದನ್ನೆಲ್ಲ ಸರಿಪಡಿಸುವಂಥದ್ದು ಆಗಬೇಕು. ಅವಾಗ್ಲೇನೆ ನಮ್ಮ ಕಾರ್ಯಕರ್ತರಿಗೆ ಶಕ್ತಿ ಬರುವಂತದ್ದು ಆಗ್ತದೆ.
ಸರ್, ಏನಂದ್ರೆ ಈಗ ಸ್ಥಳೀಯ ಚುನಾವಣೆಗಳು ಇನ್ನು ಗ್ರಾಮ ಪಂಚಾಯತಿ ಇದಾಗುತ್ತೆ. ನಿಮ್ಮ ಟೀಮ್ ಬೇರೆ, ಇನ್ನೊಬ್ರು ಟೀಮ್ ಬೇರೆ ಅಂತ ಹೇಳಿದಾಗ ಅವರು ನಿಂತಿರೋರು ನಿಮ್ ಕಡೆ ಅವ್ರು ಓಟ್ ಹಾಕ್ತಾ ಇಲ್ಲ, ನಿಮ್ ಕಡೆ ನಿಂತವ್ರಿಗೆ ಅವ್ರು ಓಟ್ ಹಾಕ್ತಾ ಇಲ್ಲ ಅಂತೇಳಿ ಇಲ್ಲಿ ಶೇರಿಂಗ್ ಆಗ್ತಾ ಇದ್ರೆ ಶೀಟ್ಗಳು ಅದು ಮತದಾನನೂ ಶೇರ್ ಆಗಿ ಸೋಲ್ತಾ ಇರೋದಕ್ಕೆ ಕಾರಣ ಅಂತಾರೆ ಸರ್.
ಸರ್, ಎಲ್ಲೂ ಆ ತರ ಏನು ಆಗ್ಲಿಲ್ಲ. ಈಗ ಕಳೆದ ಚುನಾವಣೆಗಳು ನಾವು ಮಾಡಿದ್ವಿ, 4 ಪಂಚಾಯತಿ ಚುನಾವಣೆ ಮಾಡಿದಾಗ ಅಲ್ಲಿ ಯಾರು ವೋಟ್ ಡಿವೈಡ್ ಮಾಡ್ಕೊಳ್ಳೋದು ಇಲ್ಲ ವೋಟ್ ಹಾಕದೆ ಗಲಾಟೆ ಮಾಡ್ಕೊಳ್ಳೋದು ಅದು ಏನೂ ಆಗ್ಲಿಲ್ಲ. ಎಲ್ಲ ಯಥಾವತ್ತಾಗಿ ಚುನಾವಣೆ ಆಯ್ತು. ಮಳಮಾಸ್ನಹಳ್ಳಿ, ಭಕ್ತರಹಳ್ಳಿ, ನಾಗಮಂಗಲ, ಹೊಸಪೇಟೆ ಎಲ್ಲಾನು ಆಯ್ತು. ಎಲ್ಲಿ ವ್ಯತ್ಯಾಸಗಳೇನಾಯ್ತು? ಏನೂ ಆಗ್ಲಿಲ್ಲ. ಏನೋ ಒಂದೋ ಎರಡೋ ಕಡೆ ಈಗ ಕಾರ್ಯಕರ್ತರನ್ನ ಅವ್ರ ಕಾರ್ಯಕರ್ತರು ನಾವು ವಿಶ್ವಾಸ ತಗೊಂಡಿಲ್ಲ ಅಂತಾನೋ, ಇಲ್ಲ ನಮ್ಮ ಕಾರ್ಯಕರ್ತರನ್ನ ಅವ್ರ ವಿಶ್ವಾಸ ತಗೊಂಡಿಲ್ಲ ಅಂತ ಹೇಳಿ ಅಲ್ಲಿ ಸ್ಥಳೀಯವಾಗಿ ಮುಖಂಡರುಗಳು ಅದನ್ನ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ಅದು ನನ್ನ ರಾಜೇಗೌಡರ ಸಮಸ್ಯೆ ಅಲ್ಲ.
ಅವರಲ್ಲಿ ಹೊಂದಾಣಿಕೆ ಮಾಡಿಕೊಂಡು ಒಬ್ಬರು ಅವ್ರಿಗೊಂದು ತಾವು ಒಂದೊಂದು ಹಂಚ್ಕೊಳ್ಳೋಂಥ ವಿಚಾರದಲ್ಲಿ ಅಲ್ಲಿ ವ್ಯತ್ಯಾಸಗಳಾದಾಗ ಅಲ್ಲಿ ಒಂದಷ್ಟು ಗೊಂದಲ ಆಗೋಂಥದ್ದು, ಇಲ್ಲ ಅವ್ರ ಕಾಲು ಇವ್ರು ಎಳೆಯೋದು, ಇವ್ರ ಕಾಲು ಅವ್ರು ಎಳೆಯೋಂಥದ್ದು ಆಗ್ತದೆ. ಅವೆಲ್ಲನೂ ಆಗ್ಬಾರ್ದು ಅಂತೇಳಿ ನಾವು ಈಗಾಗಲೇ ಸೂಚನೆ ಕೊಟ್ಟಿದ್ದೀವಿ. ಗಟ್ಟಿಯಾಗಿ ಒಗ್ಗಟ್ಟಾಗಿ ಪಕ್ಷ ಕಟ್ಟೋದು, ಅದಕ್ಕೆ ಎಲ್ಲ ನನ್ನ ಅಭಿಮಾನಿ ಬಂಧುಗಳೆಲ್ಲ ಸಹ ಸಜ್ಜಾಗಿ ಕೆಲಸ ಮಾಡ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಒಳ್ಳೇದಾಗ್ತದೆ.
ಅವ್ರ ಗದ್ದಿ ಚೋಡ್ಗೆ ಎಷ್ಟು ಸಹಿ ಸಂಗ್ರಹ ಆಯಿತು? ಮತ್ತೆ ಸಿಎಂ ಅವರ ಒಂದು ಕಾರ್ಯದರ್ಶಿ ಪೊನ್ನಣ್ಣ ಅವ್ರಿಗೆ ಏನೋ ಸೇರಿಸ್ದಂಗಿದ್ದೀರಿ, ಅದೇನು ಸರ್ ಕಾರ್ಯಕ್ರಮ ಏನಾದರೂ ಆಯ್ತಾ ಸರ್ ಅದು?
ಇಲ್ಲ, ಅಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಎಲ್ಲರೂ ಮಾಡಿರೋಂಥ ಸಹಿ ಸಂಗ್ರಹಣ ಇದನ್ನ ಒಂದು ಅಲ್ಲಿನ ಮುಖಂಡರಿಗೊಬ್ಬರಿಗೆ ಜವಾಬ್ದಾರಿ ಕೊಟ್ಟಿರ್ತಾರೆ. ಆ ಮುಖಂಡರನ್ನ ಭೇಟಿಯಾಗಿ ಸುಮಾರು 25,000ಕ್ಕೂ ಹೆಚ್ಚು ಸಂಗ್ರಹ ಮಾಡಿದಂಥ ಪ್ರತಿಗಳನ್ನ ನಾವು ಅವ್ರಿಗೆ ಒಪ್ಪಿಸ್ಬಿಟ್ಟು ನಮ್ಮ ಕಡೆಯಿಂದ ಆಗಿದೆ ಅಂತೇಳಿ ಅವ್ರಿಗೆ ವಿಷಯನ ತಿಳಿಸಿ ನಾವು ಅವ್ರ ಜೊತೆ ಮಾತುಕತೆ ಮಾಡಿ ಒಂದು ಅಕ್ನಾಲಜ್ಮೆಂಟ್ ತಗೊಂಡು ಬಂದಿರ್ತೀವಿ. ಮತ್ತೆ ಕಾಂಗ್ರೆಸ್ ಆಫೀಸಿಂದ ಡೆಲ್ಲಿ ಕಳ್ಸ್ಕೊಡೋಂಥ ಕೆಲಸನೂ ಆಗಿದೆ. ಈ 14ನೇ ತಾರೀಕು ಅಲ್ಲಿ ದೊಡ್ಡ ಮಟ್ಟದ ಒಂದು ಹೋರಾಟನೂ ಸಹ ರಾಹುಲ್ ಗಾಂಧಿ ಅವ್ರ ನೇತೃತ್ವದಲ್ಲಿ ನಡೀತಾ ಇದೆ. ಅದರಲ್ಲೂ ಸಹ ಭಾಗವಹಿಸುವಂಥದ್ದು ಆಗ್ತದೆ.
ಓಕೆ.